ಸಮಾಜದ ಬಗ್ಗೆ ನಿಮ್ಗೆಲ್ಲರಿಗೂ ಹೆಚ್ಚಿನ ಗೌರವ ಇರಲಿ. ನಾನು ಈ ಜಾತಿ ಆ ಜಾತಿ ಅನ್ನೋದು ಬೇಡ. ನಾವೆಲ್ಲರೂ ಮನುಷ್ಯರು, ಮಾನವೀಯರು. ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕಾಗಿದೆ ಇವತ್ತಿನ ದಿನದಲ್ಲಿ. ಮಾನವೀಯ ಮೌಲ್ಯಗಳನ್ನು ಬಿಟ್ಟು ನಾವು ಬೇರೆ ಇನ್ನೊಬ್ಬರ ಒಂದು ಇನ್ಸ್ಟಿಗೇಷನ್ ಅಂತ ಹೇಳ್ತೀವಲ್ಲ, ಯಾರು ಏನಾದರೂ ಹೇಳಿದ್ರು ಅಂದ ತಕ್ಷಣನೇ ಅದಕ್ಕೆ ನಮ್ಮ ಒಂದು ಸಮತೋಲನ ಕಳ್ಕೊಬೇಡ್ದು. ನಾವೆಲ್ಲರೂ ಮಾನವರು, ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿದು ಪರಸ್ಪರ ಗೌರವದಿಂದ ಸಮಾಜಮುಖಿಯಾಗಿ ಕಲಿತು ಬೆಳೆದು ಸಮಾಜದಲ್ಲಿ ಎಲ್ಲರೂ ಕೂಡ ನಾವು ಒಂದೇ ಅನ್ನುವಂತಹ ಒಂದು ಸಂದೇಶವನ್ನು ಕೊಟ್ಟು ನಮ್ಮ ದೇಶದ ಪ್ರಗತಿಗೆ, ರಾಜ್ಯದ ಪ್ರಗತಿಗೆ ನಾವೆಲ್ಲರೂ ಹೆಣ್ಮಕ್ಳು ಸಹ ಕೆಲಸ ಮಾಡಿ ಮುಂದುವರಿಯೋಣ ಅಂತ ಹೇಳಿ, ನಿಮ್ಮೆಲ್ಲರ ಆರೋಗ್ಯ ಭವಿಷ್ಯ ಉತ್ತಮವಾಗಿರಲಿ. ಶಾಮನೂರು ಕುಟುಂಬದವರು ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.